J H Kannada stories ಈ ಚಾನಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಕತೆ ajjiya patha, ಕತೆ ಹೇಳಿ ಬುದ್ಧಿ ಕಲಿಸು. ಇದೇ ರೀತಿ ಕತೆಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಪುಟ್ಟ ಪುಟ್ಟ ಮಕ್ಕಳಿಗೆ ಇದನ್ನು ಶೇರ್ ಮಾಡಿ. ಈ ರೀತಿ ನೀತಿ ಕತೆಗಳನ್ನು ಹೇಳಿ. ಸೀತಾಪುರ ಎಂಬ ಒಂದು ಹಳ್ಳಿಯಲ್ಲಿ ಸೀತವ್ವ ಎಂಬ ವಯಸ್ಸಾದ ಅಜ್ಜಿ ವಾಸವಾಗಿದ್ದಳು. ಹಾಗೆ ಅವಳಿಗೆ ಒಬ್ಬ ಮೊಮ್ಮಗ, ಹತ್ತು ವರ್ಷದ ಬಾಲಕನಿದ್ದ. ಅವನ ಹೆಸರು ಹನುಮಂತ. ಈ ಸೀತವ್ವ ತುಂಬ ಬುದ್ಧಿವಂತೆ ಮತ್ತು ತಮ್ಮ ಅನುಭವದಿಂದ ಎಲ್ಲ ಪಾಠಗಳನ್ನು ಕಲಿ ಕಲಿತವಳಾಗಿದ್ದಳು. ಅವಳ ಮೊಮ್ಮಗ ಹನುಮಂತ, ಅವನು ತುಂಬ ಚುರುಕು. ಆದರೆ ಅವನಿಗೆ ಆಟ ಪಾಠಗಳು ಕತೆ ಕೇಳುವುದೆಂದರೆ ತುಂಬ ಇಷ್ಟ. ಆದರೆ ಶಾಲೆಗೆ ಹೋಗುವುದು ಮತ್ತು ಪಾಠ ಓದುವುದು ಎಂದರೆ ತುಂಬ ಬೇಜಾರಿನ ಸಂಗತಿಯಾಗಿತ್ತು. ಯಾವಾಗಲೂ ಅವನ ಅಜ್ಜಿ ಬಳಿ ಬಂದು ಕತೆ ಕೇಳುತ್ತಿದ್ದ ಮತ್ತೆ ಆಟವಾಡುತ್ತಿದ್ದ. ಆದರೆ ಪುಸ್ತಕಗಳನ್ನು ಹಿಡಿಯುತ್ತಲೇ ಇರಲಿಲ್ಲ. ಹಾಗಾಗಿ ಶಾಲೆಯ ತರಗತಿಗಳಲ್ಲಿ ಅವನು ಅನುತ್ತೀರ್ಣವಾಗುತ್ತಿದ್ದ. ಹೀಗೆ ಒಂದು ದಿವಸ ಸಂಜೆ ಆಗುತ್ತಿದ್ದಂತೆ ಆಟದಿಂದ ಓಡಿ ಬಂದು ಹನುಮಂತ, ಅಜ್ಜಿ ಅಜ್ಜಿ, ಇವತ್ತು ಯಾವ ಕತೆ ಹೇಳುತ್ತೀಯಾ? ನಿನ್ನೆ ಹೇಳಿದ ಕತೆ ತುಂಬ ಚೆನ್ನಾಗಿತ್ತು, ಅಂಥದೇ ಒಂದು ಕಥೆಯನ್ನು ಇವತ್ತು ಹೇಳಿ ಎಂದು ಹೇಳಿದ. ಆಗ ಅಜ್ಜಿ, ಆಗಲಿ ಪುಟ, ಆದರೆ ನೀನು ಇದರ ನೀತಿಯನ್ನು ನೀನೇ ಹೇಳಬೇಕು ಎಂದು ಹೇಳಿದಳು. ಹಾಗೆ ಒಂದು ಕಥೆಯನ್ನು ಹೇಳತೊಡಗಿದಳು. ನೋಡು ಹನುಮಂತ, ಒಂದು ಕಾಡಿನಲ್ಲಿ ಸಿಂಹ, ಆನೆ, ನರಿ ತುಂಬ ಸ್ನೇಹದಿಂದ ಇರುತ್ತಿದ್ದರು. ಸಿಂಹ ಆ ಕಾಡಿನ ರಾಜನಾಗಿದ್ದ, ಮತ್ತೆ ಆನೆ ತುಂಬ ಬಲಶಾಲಿಯಾಗಿದ್ದ, ನರಿ ಬುದ್ಧಿವಂತನಾಗಿದ್ದ. ಹೀಗೆ ಒಂದು ದಿನ ಅವರು ಓಡಾಡುತ್ತಿರುವಾಗ ಒಂದು ಮರದಡಿ ಒಂದು ಹಣ್ಣನ್ನು ಕಂಡರು. ತುಂಬ ದೊಡ್ಡದಾದ ಹಣ್ಣು, ತುಂಬ ಚೆನ್ನಾಗಿತ್ತು ಆ ಹಣ್ಣು. ನೋಡಲಿಕ್ಕೆ ತುಂಬ ಸುಂದರವಾಗಿರುವಂಥ ಹಣ್ಣು, ರಸಭರಿತವಾದ ಹಣ್ಣಾಗಿತ್ತು ಅದು. ಆ ಹಣ್ಣನ್ನು ನೋಡಿದ ಸಿಂಹರಾಜನು, ನಾನು ಈ ಕಾಡಿನ ರಾಜನಾಗಿದ್ದೇನೆ, ಹಾಗಾಗಿ ಈ ಹಣ್ಣು ನನಗೆ ಸೇರಬೇಕು ಎಂದು ಹೇಳುತ್ತಾನೆ. ಅದನ್ನು ಒಪ್ಪಿಕೊಳ್ಳದ ಆನೆ, ನಾನು ತುಂಬ ಬಲಶಾಲಿಯಾಗಿದ್ದೇನೆ, ನನ್ನ ಸೊಂಡಲುಗಳಿಂದ ಮರಗಳನ್ನೆಲ್ಲ ಉರುಳಿಸುವ ಶಕ್ತಿಯನ್ನು ಹೊಂದಿದ್ದೇನೆ, ಹಾಗಾಗಿ ಈ ಹಣ್ಣು ನನಗೇ ಬೇಕು ಎಂದು ಹೇಳುತ್ತಾನೆ. ಅದನ್ನೆಲ್ಲ ಕೇಳಿದ ನರಿ, ನಾನು ತುಂಬ ಬುದ್ಧಿಶಕ್ತಿಯಿಂದ ಯಾವುದೇ ಪ್ರಾಣಿಗಳನ್ನು ನಾನು ಸೋಲಿಸುವ ಶಕ್ತಿಯನ್ನು ಹೊಂದಿದ್ದೇನೆ, ಹಾಗಾಗಿ ಆ ಹಣ್ಣು ನನಗೇ ಸೇರಬೇಕು ಎಂದು ಹೇಳಿದ್ದ. ಹೀಗೆಯೇ ಆ ಹಣ್ಣನ್ನು ಮುಂದೆ ಇಟ್ಟುಕೊಂಡು ಮೂವರು ವಾದಗಳನ್ನು ಮಾಡತೊಡಗಿದರು. ತುಂಬ ಸಮಯ ಇದೇ ರೀತಿ ವಾದಗಳನ್ನು ಮಾಡಿ ಮಾಡುತ್ತಾ ಕಾಲ ಕಳೆದರು. ಹಾಗೆ ಅದನ್ನೆಲ್ಲ ನೋಡುತ್ತಿರುವ ಒಂದು ಆಕಳು ಬಂದು ಅದನ್ನು ತಿಂದು ಬಿಡುತ್ತದೆ. ಹಾಗೆ ಆ ಹಣ್ಣನ್ನು ತಿಂದು ಆ ಆಕಳು ಅಲ್ಲಿಂದ ಪರಾರಿಯಾಗುತ್ತದೆ. ಇದನ್ನು ನೋಡಿದ ಮೂರೂ ಪ್ರಾಣಿಗಳಿಗೆ ತುಂಬ ಬೇಜಾರೆನಿಸುತ್ತದೆ.
ಈ ಮೂವರಿಗೂ ಆಗ ಅನಿಸುತ್ತದೆ, ನಾವು ಮೊದಲೇ ಹಂಚಿಕೊಂಡು ಅದನ್ನು ತಿಂದಿದ್ದರೆ ಮೂವರು ತಿನ್ನಬಹುದಾಗಿತ್ತು, ನಾವು ತುಂಬ ಸಮಯವನ್ನು ವ್ಯರ್ಥ ಮಾಡಿಬಿಟ್ಟೆವು ಎಂದು ಅನಿಸುತ್ತದೆ. ಹಾಗೆಯೇ ಮೂರೂ ಪ್ರಾಣಿಗಳು ಒಬ್ಬರ ಮುಖವನ್ನೊಬ್ಬರು ನೋಡಿಕೊಳ್ಳುತ್ತಾರೆ. ಅವರಿಗೆ ಆಗ ಅವರ ತಪ್ಪಿನ ಅರಿವಾಗುತ್ತದೆ, ಕಾಲ ಮಿಂಚಿ ಹೋಗಿರುತ್ತದೆ ಎಂದು ಈ ಕಥೆಯನ್ನು ಅಜ್ಜಿ ಆ ಮೊಮ್ಮಗನಿಗೆ ಹೇಳುತ್ತಾಳೆ. ಕೇಳಿದೆಯಾ ಹನುಮಂತ, ಈ ಕಥೆಯಿಂದ ನಿನಗೇನು ತಿಳಿಯುತ್ತದೆ? ಇದರ ನೀತಿ ಏನು ಎಂಬುದನ್ನು ನೀನು ಹೇಳುತ್ತೀಯಾ ಎಂದು ಕೇಳುತ್ತಾಳೆ. ಆದರೆ ಹನುಮಂತ ಏನೂ ಮಾತನಾಡುವುದಿಲ್ಲ. ಅಜ್ಜಿ, ನೀನೇ ಹೇಳು, ಈ ಕಥೆಯ ನೀತಿ ಏನು ಎಂದು ಎಂದು ಹೇಳುತ್ತಾನೆ. ಆಗ ಅಜ್ಜಿ, ನೋಡು ಹನುಮಂತ, ಆ ಮೂರು ಪ್ರಾಣಿಗಳು ಆ ಹಣ್ಣು ಕಂಡಾಗಲೇ ಸಮಯ ವ್ಯರ್ಥ ಮಾಡದೆ ಮೂವರೂ ಅದನ್ನು ಹಂಚಿಕೊಂಡು ತಿಂದಿದ್ದರೆ ಮೂವರಿಗೂ ಆ ಹಣ್ಣು ಸಿಗುತ್ತಿತ್ತು. ಅವರು ಸಮಯವನ್ನು ವ್ಯರ್ಥ ಮಾಡಿದರು, ಹಾಗಾಗಿ ಅವರಿಗೆ ಆ ಹಣ್ಣು ಸಿಗಲೇ ಇಲ್ಲ. ವ್ಯರ್ಥ ಮಾಡಿದ ಸಮಯ ಅವರಿಗೆ ಮತ್ತೆ ಬರುವುದಿಲ್ಲ. ಹಾಗಾಗಿ ಸಮಯ ಎಂಬುದು ತುಂಬ ಮುಖ್ಯ, ಆ ಸಮಯ ಮತ್ತೆ ಬರುವುದಿಲ್ಲ ಎಂದು ಹೇಳಿದಳು. ನಿಜ ಅಜ್ಜಿ, ನಾನು ಓದುವ ಸಮಯದಲ್ಲಿ ಓದುವುದಿಲ್ಲ, ಆಟಕ್ಕೆ ಹೋಗಿಬಿಡುತ್ತೇನೆ. ಆ ಸಮಯದಲ್ಲಿ ನಾನು ಓದಿಕೊಂಡಿದ್ದರೆ ನಾನೂ ಕೂಡ ಪಾಠದಲ್ಲಿ ಮುಂದೆ ಬರುತ್ತಿದ್ದೆ. ಇನ್ನು ಆ ತಪ್ಪನ್ನು ನಾನು ಮಾಡುವುದಿಲ್ಲ ಎಂದು ಹೇಳುತ್ತಾನೆ. ಆಗ ಹನುಮಂತನಿಗೆ ಸಮಯದ ಮಹತ್ವ ತಿಳಿಯುತ್ತದೆ. ಹೀಗೆಯೇ ಅಜ್ಜಿ ದಿನಾ ಒಂದೊಂದು ನೀತಿಕತೆಗಳನ್ನು ಮಕ್ಕಳಿಗೆ ಹೇಳುತ್ತಿದ್ದಳು. ಹಾಗೆ ಆ ಊರಿನ ಮಕ್ಕಳೆಲ್ಲ ಬಂದು ಅದನ್ನು ಕೇಳುತ್ತಿದ್ದಳು. ಹಾಗೆ ಆ ಊರಿನ ಮಕ್ಕಳಿಗೂ ಪಾಠವನ್ನು ಹೇಳುತ್ತಿದ್ದಳು. ಇದೇ ರೀತಿ ಕಥೆಯನ್ನು ಹೇಳಿ ಮಕ್ಕಳನ್ನು ಒಳ್ಳೆಯ ಮಾರ್ಗದಲ್ಲಿ ನಡೆಯುವಂತೆ ಮಾಡಿದ್ದಳು ಈ ಅಜ್ಜಿ. ಇದೇ ರೀತಿ ನೀತಿ ಕಥೆಗಳನ್ನು ನಿಮ್ಮ ಮಕ್ಕಳಿಗೂ ಕೂಡ ಹೇಳಿ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. Thank you.